ಒಬ್ಬ ಮನುಷ್ಯ ತನ್ನ ಸುತ್ತಮುತ್ತಲಿನ ಜಗತ್ತು ಚೇಂಜ್ ಆಗ್ತಾ ಇದ್ರು ತಾನು ಚೇಂಜ್ ಆಗದೆ ಹೋದರೆ, ಮನುಷ್ಯ ರೂಪಾಂತರಿ ಆಗದೆ ಹೋದರೆ ಏನಾಗುತ್ತೆ, ಏನಾಗ್ಬೋದು ಅಂತ ತೋರ್ಸೋಕೆ ಹೊರಟಿರೋ ಮೂವಿಯ ಟ್ರೇಲರ್ ರಿವ್ಯೂ ಇವತ್ತು. ಅದು ಯಾವ ಮೂವಿ, ಯಾವ ಟ್ರೇಲರ್, ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. Raj B Shetty presents Roopantara, written and directed by Mithilesh. ಇದರ ಪ್ರೊಡ್ಯೂಸರ್ ಬಂದು ಸುಹಾನ್ ಪ್ರಸಾದ್ ಹಾಗೆ ಪಾರ್ಥ್ ಜಾನಿ. ಡೈಲಾಗ್ಸ್ ಮತ್ತು additional screen play Raj B Shetty ಅವರೇ ಮಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಹೆಸರು ಕೇಳ್ತಿದ್ದಂಗೆ ನನಗೆ ನೆನಪಾಗೋದು ಒಳ್ಳೆ ಇಂಟರ್ವ್ಯೂಗಳು. ಕ್ಯಾಮ್ರಾ ಮುಂದೆ ಎಷ್ಟು ವಲ್ನರಬಲ್ ಆಗಿ ಇರಬಹುದು, ಆ ಮ್ಯಾಕ್ಸಿಮಮ್ ಲೆವೆಲ್ನು ಮೀರಿ ಇರುವಂಥ ವ್ಯಕ್ತಿ. ನಮ್ಮ ಮ್ಯೂಸಿಕ್ ಹಾಗೆ ಬ್ಯಾಕ್ಗ್ರೌಂಡ್ ವಿಷಯಕ್ಕೆ ಬರೋದಾದ್ರೆ ಒಂದು, ಇನ್ನೊಂದು, ಮತ್ತೊಂದು, ಪ್ರತಿ ವರ್ಕ್ಸಿಂದನೂ ಒಂದು ಸ್ಟೆಪ್ ಹತ್ರ ಆಗ್ತಾ ಇರುವಂಥ ವ್ಯಕ್ತಿ ಮಿಥುನ್ ಮುಕುಂದನ್. ಪ್ರತಿ ಪ್ರಾಜೆಕ್ಟ್ಸಲ್ಲೂ ಒಂದು ಹೋಪ್ ಕ್ರಿಯೇಟ್ ಮಾಡುವಂಥ music director. Throughout the movie ಕೂಡ ಹೋಲ್ಡ್ ಮಾಡಿ ಇಟ್ಕೊಳ್ಳೋದು ಇವರ ಮ್ಯೂಸಿಕ್. ಇವರ ಪ್ರೀವಿಯಸ್ ವರ್ಕ್ ಬಗ್ಗೆ ಮಾತಾಡೋದಾದ್ರೆ ಲೈಟರ್ ಬುದ್ಧ ಫಿಲಮ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ರಿಲೀಸ್ ಆಗಿತ್ತು. ಒನ್ ಮಿಲಿಯನ್ಗೂ ಜಾಸ್ತಿ ವ್ಯೂಸ್ ಆಗಿದೆ. ಕಿತ್ತಲೆ ಅನ್ನೋ ಒಂದು ಹಾಡು ಕೂಡ ಬಂದಿತ್ತು. ಬಹಳ ಅರ್ಥಪೂರ್ಣವಾದಂಥ ಹಾಡು. ಚೈತ್ರಾ ಜೆ ಆಚಾರ್ ಅವರು ಹಾಡಿರೋದು. ಸಿನಿಮ್ಯಾಟಿಕ್ ಆಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಟ್ಟಿರೋದು, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತಕ್ಕಂತೆ ಈ ಟ್ರೇಲರ್ನ ಕಟ್ ಮಾಡಿರೋದು, ಇದು ತುಂಬ ಫ್ಯಾಸಿನೇಟಿಂಗ್ ಅನ್ಸುವಂಥ ವಿಷಯ ನನಗೆ ಯಾವಾಗಲಿದ್ರು. ಇಂಥ ಎಡಿಟ್ನ ತುಂಬ ಬೇಗ ಅಪ್ರಿಷಿಯೇಟ್ ಮಾಡ್ತಾರೆ ಎಲ್ಲರೂ. ಇದು ಶುರು ಆಗೋದೆ ಚೈನಲ್ಲಿ ಕಟ್ಟಾಕಿರುವಂಥ ಒಂದು ಮಗು. ಈ ಟ್ರೇಲರಿಂದ ಗೊತ್ತಾಗುತ್ತೆ ಫಿಲಮ್ ಯಾವ ಟೋನಲ್ಲಿ ಇದೆ ಅಂತ. ಸ್ವಲ್ಪ ಸೀರಿಯಸ್ ಟೋನಲ್ಲೇ ಇದೆ. ಸೆನ್ಸಿಟಿವ್ ಮ್ಯಾಟರ್ಸ್ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಕೆಲವೊಂದು ಹಾರ್ಶ್ ರಿಯಾಲಿಟಿ ಹಾಗೆ ಫ್ಯೂಚರ್ ರಿಯಾಲಿಟಿ ಕೂಡ, ಅಂದರೆ ಹೀಗೆ ಆಗಬಹುದು ಅಂತ. ಕೆಲವೊಂದು ಶಾರ್ಟ್ಗಳ ಕಂಪೋಸಿಷನ್ ತುಂಬ ಇಷ್ಟ ಆಯಿತು. ಒಂದು ಡಿಸ್ಟೋಪಿಯನ್ ವರ್ಲ್ಡ್, ಇದನ್ನು ನಾವು ರೀಸೆಂಟಾಗಿ ಕಲ್ಕಿ ಮೂವಿನಲ್ಲಿ ನೋಡಿದ್ದೀವಿ. ಇದನ್ನು ಇಲ್ಲಿ ತೋರಿಸಿರುವಂಥ ರೀತಿ ಇಷ್ಟ ಆಯಿತು. And that's because of colour grading. ಫ್ಯೂಚರಲ್ಲಿ ತೋರಿಸಿರೋದನ್ನ ತುಂಬ ಚೆನ್ನಾಗಿ ಕಲರ್ ಗ್ರೇಡ್ ಮಾಡಿ ತೋರಿಸಿದ್ದಾರೆ. ನಮ್ಮ ವರ್ಕ್ ಇಷ್ಟ ಆದರೆ ಖಂಡಿತವಾಗಿ ಅದನ್ನು ತಿಳಿಸುವ ಜವಾಬ್ದಾರಿ ಕೂಡ ನಿಮ್ಮದು. ಒಂದು ಲೈಕ್ ಮೂಲಕ ಅದನ್ನ ನಮಗೆ ತಿಳಿಸಿ. ಆಗ ಇನ್ನಷ್ಟು ಕಂಟೆಂಟ್ ಮಾಡೋದಕ್ಕೆ ಒಂದು ಸಪೋರ್ಟ್ ಹಾಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. Back to the trailer. Insensitive ಆಗಿ ಬಿಹೇವ್ ಮಾಡುವಂಥ ಪೊಲೀಸ್, ಹಳ್ಳಿಯಿಂದ ಸಿಟಿಗೆ ಬರುವಂಥ ವಯಸ್ಸಾದವರು, ಹಬ್ಬದ ದಿವಸ ಸಾಲ ಕೊಡೋದಿಲ್ಲ, ರೂಬಿಕ್ ಕ್ಯೂಬ್ ಆಡಿನೇ ನಿನ್ ಬುದ್ಧಿ ಚುರುಕಾಯ್ತಾ, ಕೊಲೆ, ಕಳ್ತನ, ನಶಾ, ರೇಪ್, ಈ ಎಲ್ಲ ಎಲಿಮೆಂಟ್ಸ್ಗಳು ಈ ಮೂವಿನಲ್ಲಿ ಇದೆ ಅನ್ನೋದನ್ನ ಈ ಟ್ರೇಲರಲ್ಲಿ ತೋರಿಸಿದ್ದಾರೆ. ಹಾಗೆ ಒಂದು ಗೇಮ್, ಆ ಗೇಮ್ ಏನು, ಫೈನಲ್ ಟಾಸ್ಕ್ ಏನು, ಯಾವ ಕತೆ ಯಾರ ಕತೆ, ಆ ಬಾಕ್ಸಲ್ಲಿರುವಂಥ ವಸ್ತುಗೂ ಒಂದಾನೊಂದು ಕಾಲದಲ್ಲಿ ನಡೆದಿರುವಂಥ ಆ ಕತೆಗೂ ಏನು ಸಂಬಂಧ, ಈ ಎಲ್ಲ ಪ್ರಶ್ನೆಗೆ ಉತ್ತರ ಸಿಗೋದು ಜುಲೈ ಇಪ್ಪತ್ತಾರು ಸಿನಿಮಾ ಥಿಯೇಟರ್ಗಳಲ್ಲಿ. ನಮ್ಮ ಇಂಡಸ್ಟ್ರಿನಲ್ಲಿ ಅರ್ಧ ವರ್ಷ ಯಾವುದೇ ದೊಡ್ಡ ಮೂವಿಗಳು ರಿಲೀಸ್ ಆಗಿರಲಿಲ್ಲ. ರಿಲೀಸ್ ಆಗಿದ್ದಂಥ ಫಿಲಮ್ ಕಡಿಮೆನೆ. ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾಗಳು ಓವರ್ಫ್ಲೋ ಆಗುವಂಥ ಸಾಧ್ಯತೆ ತುಂಬ ಇದೆ. ಈ ಥರ ಆದಾಗ ಒಳ್ಳೆ ಸಿನಿಮಾ ಕೂಡ ಕಳೆದೋಗುವಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಕತೆ ಶುರು ಮಾಡ್ತೀಯಾ ಇಲ್ಲ?
ಒಂದಾನೊಂದು ಕಾಲದಲ್ಲಿ.